Hi hello friends, welcome back to my channel Akhila Creative Vlog. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದು ಸಂಡೇ ಬಜಾರ್ಗೆ ಕರ್ಕೊಂಡು ಹೋಗ್ತಾನೆ. ಸಂಡೇ ಬಜಾರ್ ಬಂದು ಬೆಂಗಳೂರು ಸಿಟಿಯಲ್ಲಿರೋಂಥ ಫೇಮಸ್ ಆಗಿರುವಂಥ ಸಂಡೇ ಬಜಾರ್ ಇದು, ಚೋರ್ ಬಜಾರ್ ಅಂತ ಕೂಡ ಹೇಳ್ಬೋದು. ಅದಕ್ಕೂ ಮುಂಚೆ ನಾವು ಬಸ್ ಇಳಿದಿದ ತಕ್ಷಣ ನಾವು ಹೋಗಿದ್ದು, ಎಂಟ್ರಿ ಆಗಿದ್ದು ನಾವು ಪೋತೀಸ್ಗೆ ಹೋದ್ವಿ. ಪೋತೀಸು ತುಂಬ ದಿನ ಆಗಿತ್ತು ಹೋಗಿ, ನಡುವೆ ಹೋಗೇ ಇಲ್ಲ ಅಂತ ಅಂದ್ಬಿಟ್ಟು ಮಕ್ಕಳು ಕೂಡ ನೋಡಿಲ್ಲ, ನಾನು ಹೋಗೋಣ ನಡಿ ಅಂತಂದರು. ಓಕೆ ಹೋದ್ವಿ. ಮೇಲುಗಡೆ ಎಲ್ಲ ಫುಲ್ ಸೆಕ್ಷನ್ ಎಲ್ಲ ನೋಡ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿತ್ತು, ಒಳ್ಳೊಳ್ಳೆ ಐಟಮ್ಸ್ ಎಲ್ಲ, ತುಂಬ ಸ್ಯಾರಿಗಳಂತೂ ತುಂಬಾ ಇಷ್ಟ ಆಯಿತು. ಓಕೆ, ನಾನಂತೂ ಇನ್ನೂ ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋದ್ವಿ. ಮಕ್ಕಳ ಸೆಕ್ಷನ್ ಬಂತು. ಮಕ್ಕಳ ಸೆಕ್ಷನ್ಗೆ ಅಂತಲೇ ತುಂಬ ಚೆನ್ನಾಗಿ ಮಾಡಿದ್ರು. ಇವಾಗ ಲಾಸ್ಟ್ ಟೈಮ್ ನಾನು ಹೋದಾಗ ಇದೆಲ್ಲ ಇರಲಿಲ್ಲ, ಆದರೆ ಈ ಟೈಮು ಇದೆಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಮಕ್ಕಳಿಗೆ ಅಂತಲೇ ಗೇಮ್ಸ್ ಎಲ್ಲ ಮಾಡಿದ್ದು ಮತ್ತು ಆ್ಯಕ್ಟಿವಿಟೀಸ್ ಅಂತ ಅಂದ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಟ್ಯಾಟ್ಯೂಸ್ ಎಲ್ಲ ಹಾಕಿ ಅದಕ್ಕೆ ಮಕ್ಕಳಿಗೆ ಏನಾದರೂ ಒಂದು ಹಾಕಿ ಅವ್ರನ್ನ ಸೆಳಿಬೇಕಲ್ಲ, ಒಂದು ಕಡೆ ಕುತ್ಕೊಬೇಕಲ್ವ, ಅದಕ್ಕೆ ಅಂತ ಅಂದ್ಬಿಟ್ಟು ಇದೊಂದು ಹೊಸ ಆ್ಯಕ್ಟಿವಿಟೀಸ್ ಮಾಡಿದ್ದು, ಟ್ಯಾಟೂಸ್ ಹಾಕೋವಂಥದ್ದು ಫ್ರೀಯಾಗಿ ಎಲ್ಲರಿಗೂ ಬಂದವ್ರಿಗೆಲ್ಲನೂ ಮಕ್ಕಳಿಗೆಲ್ಲನೂ. ಮತ್ತು ಗೇಮ್ಸ್ ಎಲ್ಲ ಆಡೋದಕ್ಕೆ, ಅಲ್ಲಿ ನೋಡ್ಕೊಳೋದಕ್ಕೆ ಮಕ್ಕಳನ್ನ ಎಲ್ಲದಕ್ಕೂ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದು. ಖುಷಿ ಆಯಿತು, ತುಂಬ ಅಪ್ಡೇಟ್ ಆಗಿದೆ ಇಲ್ಲಿ ಅಂತಂದ್ಬಿಟ್ಟು. ಓಕೆ, ಫೈನಲ್ ಎಲ್ಲ ನೋಡಿದ್ವಿ, ಎಲ್ಲ ಫ್ಲೋರ್ಗೆ ಹೋಗಿದ್ವಿ, ಎಲ್ಲ ನೋಡಿದ್ವಿ, ಎಲ್ಲ ಚೆಕ್ ಮಾಡಿದ್ವಿ. ಫೈನಲಿ ವಾಪಸ್ ಬರಬೇಕಾದ್ರೆ ನನ್ನ ಮಗ ಅವನಿಗೆ R C B T T shirt ನೋಡ್ಬಿಟ್ಟು ನನಗೆ ಬೇಕೇ ಬೇಕು ಅಂದ. ಅದಕ್ಕೊಂದು ಟ್ಯಾಕ್ಸ್ ಹಾಕ್ಸ್ದ. ಓಕೆ, ಅದು ತೊಗೊಂಡ್ವಿ, ಪರ್ಚೇಸ್ ಆಯಿತು, ತೊಗೊಂಡು ಬನ್ನಿ. ಇವಾಗ ನಾವು ಇವಾಗ ನೆಕ್ಸ್ಟ್ ಹೋಗ್ತಾ ಇರೋದು ಸಂಡೇ ಬಜಾರ್ಗೆ ಹೋಗ್ತಾ ಇದ್ದೀವಿ. ಹೇಗೆ ಏನು ಅಲ್ಲೆಲ್ಲ ಹೇಗಿರುತ್ತೆ ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನೋಡೋದಲ್ಲ, ಹಾಗೆ ಸಣ್ಣ ಪೋತೀಸಿಂದ ಒಂದು ಸ್ವಲ್ಪ ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ ಫುಲ್ ಕೆಳಗಡೆ ಡೌನ್ಗೆ ಫುಲ್ ಒಂದೇ ರೋಡು ಸ್ಟ್ರೈಟ್ ಕೆಳಗೆ ಬಂದರೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸ್ಟಾರ್ಟ್ ಆಗೋದು ಚೋರ್ ಬಜಾರ್, ಅಂದರೆ ಸಂಡೇ ಬಜಾರ್ ಸ್ಟಾರ್ಟ್ ಆಗುತ್ತೆ. ತುಂಬ ವೆರೈಟಿ ಐಟಮ್ಸ್ ಇರುತ್ತೆ, ಮನೆಗೆ ಯೂಸ್ ಮಾಡೋಂಥ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ ಥರ ಐಟಮ್ಸ್ ಬ ಕೇವಲ ಇಲ್ಲಿ ಬೆಳೆ ಹತ್ತು ರೂಪಾಯಿಂದ ಹಿಡಿದು ಒಂದು ಹತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಇಲ್ಲಿ ತೊಗೊಳೋಂಥ ಐಟಮ್ಸ್ ಇಲ್ಲಿ ಸಿಗುತ್ತೆ. ಆದರೆ ಬ ಬಜೆಟ್ ಪ್ರಕಾರ ಇರುತ್ತೆ. ಈ ಬಜೆಟ್ ನೋಡಿಕೊಂಡು ನಮಗೆ ಬಜೆಟಲ್ಲಿ ಸಿಗಬೇಕು ಅಂದವ್ರಿಗೆ ಇಲ್ಲಿ ತೊಗೊಬೋದು. ಆದರೆ ತುಂಬ ಕೇರ್ಫುಲ್ಲಾಗಿ ತೊಗೊಬೇಕು. ಯಾಕೆ ಅಂತಂದರೆ ಇಲ್ಲಿ ತುಂಬಾ ಏನಂತಾರೆ ಬ್ರ್ಯಾಂಡೆಡ್ನ ತುಂಬಾ ಫ್ರಾಡಾಗಿ ಅದನ್ನು ಸೇಮ್ ಬ್ರ್ಯಾಂಡೆಡ್, ಇವಾಗ ಆ್ಯಪಲ್ ಏನೇ ಐಟಮ್ ಇರ್ಬೋದು, ಆ್ಯಪಲ್ದಲ್ಲಿ ಫೋನ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಅದು ಡಿಟ್ಟೋ ಡೂಪ್ಲಿಕೇಟ್ ಮಾಡಿ ಮಾಡ್ತಾ ಇರ್ತಾರೆ. ಇದು ಆ್ಯಪಲ್ಲೇ ಅಂತ ಹೇಳ್ಬಿಟ್ಟು ನಂಬಿಸಿ ದುಡ್ಡು ಕೀಳೋರು ಇದ್ದಾರೆ. ತುಂಬ ನೋಡಿಕೊಂಡು ತಿಳುವಳಿಕೆ ಇದ್ಕೊಂಡು ಇಲ್ಲಿ ಬಜ್ ಮಾರ್ಕೆಟಿಂಗ್ ಮಾಡೋದ್ರಿಂದ ತುಂಬ ನಿಮಗೆ ಈಸಿ ಆಗುತ್ತೆ, ಬಜೆಟು ಕೂಡ ಫ್ರೀ ಆಗುತ್ತೆ ನಿಮಗೆ ಅಂತ ಹೇಳ್ಬೋದು. ಬನ್ನಿ, ಹಾಗೆ ನಾವು ಏನೇನೆಲ್ಲ ತೊಗೊಂಡ್ವಿ, ಏನೇನೆಲ್ಲ ನಿಮಗೆ ಅಲ್ಲಿ ಎಲ್ಲ ತೋ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ, ಬನ್ನಿ. ನಾವು ಕೂಡ ಇಲ್ಲಿ ಮೋಸ ಹೋಗಿದ್ದೀವಿ, ಯಾವ ಥರ ಮೋಸ ಹೋಗಿದ್ದೀವಿ, ಏನು ತೊಗೊಂಡು ಬಂದಿದ್ದೀವಿ, ಏನಾಗಿದೆ ನಮ್ಮ ಜೊತೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಎಂಡಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋಸ್ನ ಹಂಗೆ ನೋಡ್ತಾ ಎಂಡರ್ಗೂ. ಮತ್ತು ಇಲ್ಲಿ ನಾವು ಈ ನಿಮಗೆ ಗಾಡಿ ಪಾರ್ಟ್ಸ್ ಏನೇ ಮಿಸ್ ಆಗಿದ್ರು ಪರವಾಗಿಲ್ಲ ಅಂಥದ್ದೆಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ. ಆ ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಮತ್ತು ಮಿ ಸೀವಿಂಗ್ ಮಿಷಿನ್ಸ್ ಆಗಲಿ, ಅದೇ ರಿಪೇರಿಗೆ ಐಟಮ್ಸ್ ಎಲ್ಲ, ಸ್ಪಾನರ್ಸ್ಗಳು, ಟೂಲ್ ಕಿಟ್ಟು ಪ್ರತಿಯೊಂದು ಸಿಗುತ್ತೆ. ಸೆಕೆಂಡ್ಸು ಸಿಗುತ್ತೆ, ಫಸ್ಟು ಸಿಗುತ್ತೆ. ಅದೇ ನೋಡಿ ತೊಗೊಬೇಕಾಗತ್ತೆ. ಇದು ಬಂದು ನಿಮಗೆ ಚಿಕ್ಕಪೇಟು, ಮಾಮೂಲು ಪೇಟು ಮತ್ತು ತರಗುಪೇಟೆ ಅಂತ ಇದೆಯಲ್ಲ, ಅಲ್ಲೇ ಈ ಮಾರ್ಕೆಟು ಕೂಡ ಸಿಗುವಂಥದ್ದು. ತುಂಬ ಅತಿ ಕಡಿಮೆ ಬೆಲೆಗೆ ಇರುತ್ತೆ. ಅದೇ ಹೇಳಿದ್ನೆಲ್ಲ, ತುಂಬ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅತಿ ಕಡಿಮೆ ಬೆಲೆಯಿಂದ ಸ್ಟಾರ್ಟಾಗಿ ಒಳ್ಳೆ ಈ ಚಪ್ಪಲಿಗಳು ಅಷ್ಟೇ ಬ್ರ್ಯಾಂಡೆಡ್ ಆಗಿದೆ, ಬ್ರ್ಯಾಂಡೆಡ್ ಚಪ್ಪಲ್ಸು. ಆದರೆ ಯೂಸ್ ಮಾಡಿರೋದು ನನ್ನ ಮಗ ನೋಡಿಬಿಟ್ಟು ಕೆಳಗಡೆ ಸೋಲೆಲ್ಲ ಹೋಗಿದೆಯಮ್ಮ, ಸೋಲೆಲ್ಲ ಯೂಸ್ ಆಗಿರೋಂಥದ್ದು ಅಮ್ಮ ಅಂತಂದ. ಅಲ್ಲಿಂದ ನೆಕ್ಸ್ಟು ಬಂದ್ವಿ, ಅಲ್ಲಿ ಬ್ರ್ಯಾಂಡೆಡ್ ಆಗಿರೋದು ಹೊಸ ಚಪ್ಪಲೇನೆ, ಚೆನ್ನಾಗಿದೆ, ಸೋಲು ಏನೂ ಆಗಿಲ್ಲ, ಏನಾಗಿಲ್ಲ. ಅವನ್ನೆಲ್ಲ ಪ್ರತಿಯೊಂದು ಚೆಕ್ ಮಾಡ್ದ, ನನ್ನ ಮಗನ ಚೆಕ್ ಮಾಡಿ ನೋಡಿದ್ವಿ. ಅಲ್ಲಿನೂ ಸೇಮ್ ರೇಟೇ ಇದೆ. ಅವನಿಗೆ ಪೂಮಾ ತೊಗೊಬೇಕು ಅಂತ ಆಸೆ ಇತ್ತು, ಅವನಿಗೆ ಬ್ರ್ಯಾಂಡೆಡಲ್ಲಿ ತೊಗೊಬೇಕು ಅಂತ ಅಂದ್ಬಿಟ್ಟು. ಆದರೆ ತುಂಬ ಹೆವಿ ಕಾಸ್ಟ್ಲಿ ಇತ್ತು ಅಲ್ಲಿ ಕೂಡ. ನೆಕ್ಸ್ಟ್ ತೊಗೊಂಡು ತೊಗೋಣ ಅಂದ್ಬಿಟ್ಟು ವಾಪಸ್ ಬಂದ್ವಿ. ನೋಡೋದಲ್ಲ, ಪ್ರತಿಯೊಂದು ಐಟಮು ಇದೆ. ಕುಕ್ಕರು, ಸ್ಟೌವು, ವಾಷಿಂಗ್ ಮಿಷಿನ್ ಕೂಡ ಇದೆ ಅಲ್ಲಿ. <laughs> ಅದೆಲ್ಲ ಕಷ್ಟ. ಎಷ್ಟು ಎಚ್ಚರಿಕೆಯಿಂದ ನಾವು ಅಲ್ಲಿ ಮಾರ್ಕೆಟಿಂಗ್ ಮಾಡ್ತೀವೋ ಅಷ್ಟು ನಮಗೆ ಲಾಭನೇ ಇರುತ್ತೆ. ಮತ್ತು ನೋಡ್ಕೊಂಡು ತೊಗೊಬೇಕಾಗುತ್ತೆ, ಯಾವುದೇ ಒಂದು ಐಟಮ್ ಆದರೂ ತೊಗೊಬೇಕಾದ್ರೂ ನೋಡ್ಕೊಂಡು ತೊಗೊಬೋದು. ಇದೇ ಥರ ಬೆಂಗಳೂರಲ್ಲಿ ಒಂದು ಚೋರ್ ಬಜಾರ್ ಅದೇ ಅದೇ ತುಂಬ ಫೇಮಸ್ ಆಗಿರೋವಂಥದ್ದು. ಮತ್ತು ಬೆ ಡೆಲ್ಲಿಯಲ್ಲೂ ಕೂಡ ನೋಡ್ಬೋದು, ಮತ್ತು ಮುಂಬೈಯಲ್ಲೂ ಕೂಡ ಅಷ್ಟೇ ಇದೇ ಥರ ಚೋರ್ ಬಜಾರ್ ಅಂತ ದೊಡ್ಡದಾಗಿ ಬಜಾರ್ ನಡೆಸ್ತಾರೆ. ಎಲ್ಲ ಐಟಮು ಇರುತ್ತೆ, ತುಂಬ ಬಜೆಟ್ ಫ್ರೀಯಲ್ಲಿರುತ್ತೆ. ಎಲ್ಲ ಐಟಮ್ಸು ಇರುತ್ತೆ ನಿಮಗೆ. ಜಿಮ್ ಐಟಮ್ಸ್ಗಳು ಸಿಗುತ್ತೆ, ಬಟ್ಟೆಗಳು ಸಿಗುತ್ತೆ, ಶೂಗಳು ಸಿಗುತ್ತೆ. ನನ್ನ ಮಗನಿಗೆ ಅವನಿಗೆ ಹಾಸ್ಟೆಲ್ಗೆ ಮತ್ತೆ ವಾಪಸ್ ಹೋಗ್ತಾ ಇರೋದ್ರಿಂದ ಅವನಿಗೆ ಬೇಕಾಗಿರೋ ಐಟಮ್ಸು, ಡೈಲಿ ಯೂಸ್ ಮಾಡೋ ಅಂಥ ಐಟಮ್ಸು, ಅವನಿಗೆ ಬಟ್ಟೆ ಡೈಲಿ ಯೂಸ್ಗೆ ಅಂಥವೆಲ್ಲ ಬೇಕಾಗಿತ್ತು. ಬೆ ಜೊತೆಗೆ ಅವನು ತುಂಬ ದಿನದಿಂದ ಆಸೆ ಕೂಡ ಪಡ್ತಾಯಿದ್ದ. ಅಂದೇನಿಲ್ಲ ಅಂದ್ರೆ ಒಂದು ಎರಡು ವರ್ಷದಿಂದ ಅವನು ಟೆಂತ್ ಕಂಪ್ಲೀಟ್ ಆದಾಗಿಂದ ಅವನು ಹೋಗಲೇಬೇಕು, ನಾನು ಚೋರ್ ಬಜಾರ್ ನಾನು ನೋಡಲೇಬೇಕು, ನಾನು ನೋಡಬೇಕು, ನೀನು ಕರ್ಕೊಂಡು ಹೋಗಿಲ್ಲ, ನಿನ್ನ ಕರ್ಕೊಂಡು ಹೋಗಿಲ್ಲ, ನಾನು ನೋಡಬೇಕು ಅಂತಲೇ ಇದ್ದ ಅವನು. ಅದಕ್ಕೋಸ್ಕರ ಅವನು ಜಾಸ್ತಿ ಫ್ರೆಂಡ್ಸ್ ಕೂಡ ಇಲ್ಲ ಅಷ್ಟಾಗಿ. ನಾನು ಅವ್ರ ಜೊತೆ ನಾವು ಇನ್ನೊಂದ್ಸಲ ಚೋರ್ ಬಜಾರ್ಗೆ ಹೋದಂಗಾಯಿತು. ನಾವು ತುಂಬ ದಿನ ಆಗಿತ್ತು ಹೋಗಿ ಬಂದು. ಅವನ ಜೊತೆ ಹೋಗಿ ನೋಡಿಕೊಂಡು ಎಲ್ಲ ತೋರಿಸ್ಕೊಂಡು ನೋಡಿಕೊಂಡು ಶಾಪಿಂಗು ಮಾಡಿಕೊಂಡು ಬಂದಿದ್ವಿ. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ಏನೇನು ಶಾಪ್ ಮಾಡಿದ್ದೀನಿ, ಏನೇನೆಲ್ಲ ಶಾಪ್ ಮಾಡಿ ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು. ಇಲ್ಲಿ ಕೂಡ ಕ್ಲಿಪ್ಸು, ಇಷ್ಟೆಲ್ಲ ಕ್ಲಿಪ್ಸ್ ಇದೆಯಲ್ಲ, ಎಲ್ಲ ಟ್ವೆಂಟಿ ರುಪೀಸ್, ಅದೊಂದು ಫುಲ್ ಪ್ಯಾಕ್ ಟ್ವೆಂಟಿ ರುಪೀಸು. ಆದರೆ ತುಂಬಾ ಏನಂತ ಹೇಳ್ಬೋದು, ಒಂದ್ಸಲಿ ಕೆಳಗೆ ಬಿತ್ತು ಅಂದರೆ ಮೇಲೆಯಿಂದ ಡಮ್ ಅಂತ ಹೊಡೆದೋಗುತ್ತೆ. ನೋಡಿಕೊಂಡು ತೊಗೊಬೋದು. ಆದರೆ ವರ್ತಿ ಕೂಡ ಟ್ವೆಂಟಿ ರುಪೀಸ್ ಆದರೆ ನಾವು ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಒಂದು ಬರುತ್ತೆ. ಒಂದು ಸಿಕ್ಸ್ ಮಂತ್ಸ್ ಆದರೆ ಒಂದು ಪ್ಯಾಕೆಟ್ ಟ್ವೆಂಟಿ ರುಪೀಸ್ದು ಒಂದು ಸಿಕ್ಸ್ ಮಂತ್ಸ್ ಆದರೂ ಯೂಸ್ ಮಾಡ್ಬೋದು. ಅದರಲ್ಲಿ ಏನಿಲ್ಲ ಅಂದರೆ ಟೆನ್ ಪೀಸಸ್ ಇದೆ, ಆರಾಮಾಗಿ ಯೂಸ್ ಮಾಡಬಹುದು.
ಇದು ಇದು ನನ್ನ ಫ್ರೆಂಡ್ ಇದೆ. ಹಿಂದೆಯಿಂದ ಬಟನ್. ಬ್ಯಾಟ್ರಿ ಸರಿಯಾಗೈತೆ, ಬ್ಯಾಟ್ರಿ ಚಾರ್ಜಿಂಗು.
ಡೈಲಿ ಮನೆಗೆ ಏನೆಲ್ಲ ವಸ್ತು ನಾವು ಯೂಸ್ ಮಾಡ್ತೀವೋ ಅದೆಲ್ಲ ಇಲ್ಲಿ ನಿಮಗೆ ಚೀಪಾಗಿ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗಬಹುದು. ನೋಡಿ, ಇವಾಗ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿದೆ. ಸ್ಕೂಲ್ ಸ್ಟಾರ್ಟ್ ಆಗಿದ್ದಕ್ಕೆ ಬ್ಯಾಗ್ಸು, ಲಂಚ್ ಬ್ಯಾಗ್ಸು, ಬಾಟಲ್ಸು ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ನಾನು ಕೂಡ ಆಫೀಸ್ಗೆ ಡೈಲಿ ಆಫೀಸ್ಗೆ ನನಗೆ ಫ್ಲಾಸ್ಕ್ ಬೇಕಾಗಿತ್ತು, ಕಾಫಿ ಫ್ಲಾಸ್ಕು, ಅದು ಕೂಡ ಇಲ್ಲಿ ತೊಗೊಂಡೆ, ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಅದು ಬ್ರ್ಯಾಂಡೆಡ್ ಅಂತ ಹೇಳ್ಬಿಟ್ಟು ಕೊಟ್ಟರು, ಅದು ಬ್ರ್ಯಾಂಡೆಡ್ ಅಲ್ಲ, ಬ್ರ್ಯಾಂಡೆಡ್ ಆಗಿದೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಅದಾದಮೇಲೆ ನೆಕ್ಸ್ಟ್ ನಾವು ನನ್ನ ಮಕ್ಕಳಿಗೆ ಒಂದು ಶಾರ್ಟ್ಸ್ಗಳು ಬೇಕಾಗಿತ್ತು, ಒಂದು ನಾಲ್ಕೈದು ಇಬ್ರಿಗೂ ಒಂದೊಂದು ಶಾರ್ಟ್ಸ್ಗಳು ತೊಗೊಂಡ್ವಿ, ನಾಲ್ಕು ನಾಲ್ಕು. ಅದು ತುಂಬ ಚೆನ್ನಾಗಿತ್ತು, ಬಟ್ಟೆ ಅಂತೂ ಸ್ಮೂತಾಗಿ ತುಂಬ ಚೆನ್ನಾಗಿತ್ತು. ಡೈಲಿ ಯೂಸ್ಗೆ ಅವನಿಗೆ ಅಲ್ಲಿ ಹಾಸ್ಟೆಲಲ್ಲಿ ಬೇಕಾಗುತ್ತೆ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿತ್ತು ಅದು. ಯೂನಿಫಾರ್ಮ್ಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ, ಎಲ್ಲ ಥರದ ಲ್ಯಾಪ್ಟಾಪ್ಸ್, ಬ್ಯಾಗು ಎಲ್ಲ. ಅದಾದಮೇಲೆ ನನಗೆ ಹಿತ್ತಾಳೆ ಐಟಮಲ್ಲಿ ನಾನು ಶೋ ಐಟಮ್ಸ್ ಇಡೋದಕ್ಕೆ ತುಂಬಾ ಇಷ್ಟಪಡ್ತೀನಿ ನಾನು. ಹಿತ್ತಾಳೆ ಐಟಮ್ಸು, ಹಿತ್ತಾಳೆಯಲ್ಲಿ ನನಗೆ ಹಸು ಮತ್ತು ಕರು ಹಾಲು ಕುಡಿಯೋಂಥದ್ದು ನನಗೆ ಬೇಕಾಗಿತ್ತು. ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಕೇಳಿದೆ, ಆದರೆ ನನ್ನ ಬಜೆಟ್ಗೆ ತುಂಬಾ ರೇಟ್ ಆಗಿತ್ತು, ಅದಕ್ಕೋಸ್ಕರ ನಾನು ತೊಗೊಳಕ್ಕಾಗಲಿಲ್ಲ. ಆದರೆ ತುಂಬ ಹೆವಿ ಇದೆ ಅಲ್ಲಿ, ತುಂಬ ಶಾಪ್ಸ್ಗಳಿದ್ದಾವೆ ಆ ಥರದ್ದು.
ಸುಮ್ಮನೆ ಗೌರ್ಮೆಂಟ್ ಸ್ಕೂಲ್ಗೆ ಹಾಕು, ಚೂರು ಫ್ರೀ ಕೊಡ್ತಾರೆ. ಆಮೇಲೆ ಅಲ್ಲಿ ಶಿಫ್ಟ್ ನೋಡೋದು, ಅಲ್ಲಿ ಶಿಫ್ಟ್ ತರ ಇದೆಯಲ್ಲ. ಆಮೇಲೆ ಒಂಥರ ಡೈನೋಸರ್ ನೋಡೋದು, ಕೈ ಒಂದು ಕೈ ಹಾ ಹಾ
ಶಾಪಿಂಗ್ ಎಲ್ಲ ಆಯಿತು, ಎಲ್ಲ ಆಯಿತು. ಇದೆಲ್ಲ ಮುಗಿದ ಮೇಲೆ ನಾವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದಕ್ಕೆ ಅಲ್ಲಿಗೆ ಕಂಪ್ಲೀಟ್ ಅಲ್ಲಿ ಮುಗಿಸ್ಕೊಂಬರೋ ಅಷ್ಟರಲ್ಲಿ, ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು.
ಆ ಸ್ನೇಕಲ್ಲ ಕೈ ಇದೆಯಲ್ಲ.
ಮಾರ್ಕೆಟ್ ಬಿಟ್ಟಾಗೆ ನಾವು ಒಂದು ಐದೂವರೆ ಆರು ಗಂಟೆ ಆಗೋಗಿತ್ತು. ಅಲ್ಲಿವರೆಗೂ ಫುಲ್ಲು ರೋಡೆಲ್ಲ ಶಾಪ್ ನೋಡಿಕೊಂಡು, ಆ ರೋಡು ಈ ರೋಡು ಎಲ್ಲ ನೋಡಿಕೊಂಡು ಶಾಪ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು, ತುಂಬಾ ಟೈಮ್ ಆಗೋಗಿತ್ತು. ನಾವು ಏನು ತಗೊಂಡೆ ಅಂತ ನಿಮ್ಗೆ ಅವಾಗೆ ಫಸ್ಟೆಲ್ಲ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ನಾವು ಕೂಡ ಮೋಸ ಹೋದ್ವಿ ಅಂತ ಅಂದ್ಬಿಟ್ಟು. ನನಗೆ ಗೊತ್ತಿತ್ತು ಇದು, ಯಾಕೆಂದರೆ ನನ್ನ ತಮ್ಮ ನನಗೆ ಹೇಳಿದ, ನನ್ನ ತಮ್ಮನೂ ಹೇಳಿದ್ದ, ಮತ್ತು ಎಲ್ಲರೂ ಹೇಳ್ತಾ ಇರ್ತಾರೆ ನಿಮಗೆ ಒರ್ಜ್ನಲ್ ಏನಿದೆಯೋ ಅದೇ ಥರ ಸೇಮ್ ಡಿಟ್ಟೋ ಡಿಟ್ಟೋ ಎರಡು ಜೊತೆಗಿಟ್ಟರೆ ಗೊತ್ತೇ ಆಗಲ್ಲ, ಆ ಥರ ಸೇಮ್ ಟು ಸೇಮ್ ಮ್ಯಾಚ್ ಆಗೋ ಥರ ಫ್ರಾಡ್ಗಳು ನಡೀತಾ ಇರುತ್ತೆ ಅಲ್ಲಿ, ಹೋಗ್ಬೇಡ್ರಿ ತೊಗೊಬೇಡ್ರಿ ಅಂತ. ಆದರೂ ನನ್ನ ಮಗನಿಗೆ ಹೇಳ್ದೆ, ಅವ್ನು ಇಲ್ಲ ನನಗೆ ವಾಚ್ ಬೇಕೇ ಬೇಕು, ವಾಚ್ ಬೇಕು, ವಾಚ್ ಬೇಕು ಅಂದ್ಬಿಟ್ಟು ಆಪಲ್ ಫೋನು ಅಂತ ಅಂದ್ಬಿಟ್ಟು, ಇನ್ನೂ ಪ್ಯಾಕ್ ಓಪನೇ ಆಗಿಲ್ಲ, ಪ್ಯಾಕ್ ರ್ಯಾಪರ್ ಇದೆ ಅಂತ ಅಂದ್ಬಿಟ್ಟು ಕೂಡ ನನಗೆ ಹೇಳಿ ನಂಗೆ ಬೇಕೇ ಬೇಕು ಅಂತ ಅಂದ. ಅದು ಅವ್ರಿಗೆ ಮೂರುವರೆ ಸಾವಿರ ಹೇಳಿದ್ರು. ಅದನ್ನು ನಾನು ಡಿಸ್ಕೌಂಟ್ ಮಾಡಿ ಇದು ಮಾಡಿದ್ದಕ್ಕೆ ಅದು ಜಸ್ಟ್ ಒಂದೂವರೆ ಸಾವಿರಕ್ಕೆ ನನಗೆ ಕೊಡೋಕ್ಕೆ ಬಂದರು. ಇಲ್ಲ ಬೇಡ ಅಂತಂದು ನಾನು ಅಷ್ಟು ಕೇಳಿದೆ ಕೊಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ನಾನು ಒಂದೂವರೆ ಸಾವಿರ ಕೇಳಿದೆ, ಅದು ಕೊಡಲ್ಲ ಅಂತ ಅಂದ್ಕೊಂಡೆ. ಅವರು ಇಲ್ಲಮ್ಮ ಅಷ್ಟು ಬರಲ್ಲ, ಎರಡು ಸಾವಿರ ಕೊಡು ಹಾಗೆ ಹೀಗೆ ಅಂತ ಬಾರ್ಗೇನ್ ಮಾಡಿದ್ರು. ನಾನು ಹೋಗೋದಕ್ಕೂ ಬಿಡಲಿಲ್ಲ, ನನ್ನ ಮಗ ಕೂಡ ಬಿಡಲಿಲ್ಲ, ಅವನು ಕೂಡ ತೊಗೊಂಡು ಮಮ್ಮಿ ತೊಗೊ ಮಮ್ಮಿ ಅಂತಲೇ ಕೇಳ್ತಾನೆ ಇದ್ದ. ಆಯಿತು ಅಂತ ಅಂದ್ಬಿಟ್ಟು ನೋಡಮ್ಮ ಕೊಡೋಂಗಿದ್ರೆ ಕೊಡು, ಇಲ್ಲಾಂದರೆ ಬೇಡಮ್ಮ, ನನಗೆ ಇನ್ನು ಬುಕ್ಸ್ ಎಲ್ಲ ತೊಗೋಬೇಕು, ಶಾಪಿಂಗ್ ತುಂಬ ಇದೆ, ಬೇಕಾದರೆ ಕೊಡು, ಇಲ್ಲಾಂದರೆ ಬೇಡ ಅಂದೆ. ಬುಕ್ಸ್ ತೊಗೊಬೇಕು ಅಂದಿದ್ದಕ್ಕೆ ಅವರು ಆಯಿತು ಹೋಗಲಿ ಕೊಡಮ್ಮ ಅಂತ ಅಂದ್ಬಿಟ್ಟು ನನಗೆ ಜಸ್ಟ್ ಒಂದೂವರೆ ಸಾವಿರ ರೂಪಾಯಿಗೆ ನನಗೆ ಆ್ಯಪಲ್ ಫೋನ್ ಅಂತ ಕೊಟ್ಟರು. ಆದರೆ ಅದು ನಾನಂತೂ ಯೂಸ್ ಮಾಡ್ತಾಯಿಲ್ಲ. ತೊಗೊಂಡು ಬಂದಿದ ಮೇಲೆ ಮನೆಗೆ ತೊಗೊಂಬಂದು ತೋರಿಸ್ದೆ. ಮನೇಲೆ ಎಲ್ಲ ನಮ್ಮ ಮನೆಯವರು ಫುಲ್ ಬೈತಾನೇ ಇದ್ದರು, ಇದು ಫ್ರಾಡು, ತುಂಬ ದಿನ ಇರೋದಿಲ್ಲ ಇದು, ಸುಮ್ಮನೆ ಜಸ್ಟ್ ಅದು ಇದು ಅಂತ ಅಂತ ಅಂದ್ಬಿಟ್ಟು. ಹೀಗೆ ಗೊತ್ತಿರೋದು ಕೂಡ ಮೋಸ ಆಗೋದು ಜಾಸ್ತಿ, ಗೊತ್ತಿಲ್ಲದೆ ಇರೋದು ಕೂಡ ಮೋಸ ಹೋಗೋದು ಜಾಸ್ತಿ. ಇಲ್ಲಿ ಗೊತ್ತಿರೋದು ತುಂಬ <laughs> ಮೋಸ ಆಗ್ತದೆ. ತುಂಬ ಜನ ಮಕ್ಕಳಲ್ಲಿ ಹುಡುಗರು ಕಾಲೇಜಿಂದ ಬಂದಿರೋ ಮಕ್ಕಳು ಕೂಡ ಅಲ್ಲಿ ತುಂಬ ಜನ ತೊಗೊತಾ ಇಲ್ಲ, ಆಂಟಿ ತೊಗೊಳ್ಳಿ ಪರವಾಗಿಲ್ಲ, ನಾನು ತುಂಬ ಚೆನ್ನಾಗಿದೆ, ನಾನು ಚೆಕ್ ಮಾಡಿದೆ, ನಾನು ನೋಡ್ತಾ ಇದ್ದೀನಿ, ನಾನು ತೊಗೊಂಡಿದ್ದೀನಿ ಅಂತ ಮಕ್ಕಳು ಕೂಡ ನನ್ನ ಮುಂದೆನೇ ಪೇಮೆಂಟ್ ಮಾಡಿ ತೊಗೊಂಡು ಓದೋದುಂಟು. School college I D card ಹಾಕ್ಕೊಂಡಿರೋದು ಇದು ಅಂಥದ್ದು ಅದನ್ನೆಲ್ಲ ವಿಚಾರಿಸ್ದೆ, ಯಾವ ಊರು ಏನು ಅಂತೆಲ್ಲ ವಿಚಾರಿಸ್ದೆ. ನೋಡಿ, ಅದು ಇಷ್ಟೆಲ್ಲ ಕೇರ್ ಮಾಡಿ ಮಾಡೋದನ್ನು ಎಷ್ಟೇ ಕೇರ್ ಇದ್ರೂ ನಾವು ಎಲ್ಲನ ಒಂದು ಕಡೆ ಮೋಸ ಆಗೇ ಆಗುತ್ತೆ. ಮೋಸ ಮಾಡೋದು ಮೋಸ ಹೋಗೋದು ಇರೋವರೆಗೂ ಮೋಸ ಮಾಡೋರು ಹೇಗೇ ಆದರೂ ಮೋಸ ಮಾಡೇ ಮಾಡ್ತಾರೆ. ಅವರು ಕೂಡ ಹೇಳ್ದಿದ್ದೆ ವರ್ಕ್ ಆಗುತ್ತೋ ಇಲ್ಲಮ್ಮ ಅಂದರೆ, ಇಲ್ಲಮ್ಮ ವರ್ಕ್ ಆಗುತ್ತೆ ಅಂತ. ಏನೋ ಪ್ರಾಬ್ಲಮ್ ಆದರೆ ನಾನು ನೆಕ್ಸ್ಟ್ ಟೈಮ್ ನಾನು ಸಂಡೇ ಸಂಡೇ ಇಲ್ಲೇ ಇರ್ತೀನಿ, ತೊಗೊಂಡು ಬನ್ನಿ, ನಿಮ್ಗೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ, ನಿಮ್ಗೆ ಅಷ್ಟು ಡೌಟ್ ಇದ್ದರೆ
ಅಂತ ಹೇಳಿದ್ರು. ಆದರೆ ಇಲ್ಲಿವರೆಗೂ ನಾವು ಏನು ಅಷ್ಟೊಂದು ಯೂಸ್ ಮಾ ಮಕ್ಕಳೇ ಯೂಸ್ ಮಾಡ್ತಾರೆ, ಪರವಾಗಿಲ್ಲ, ಅದೆಷ್ಟು ದಿನ ಬರುತ್ತೋ ಅಷ್ಟು ದಿನ ಯೂಸ್ ಮಾಡಿ ಬಿಸಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದ್ವಿ, ಏನೂ ಮಾತಾಡಲಿಲ್ಲ. ನಮ್ಮ ಮನೇಲಿ ನೋಡಿದಾಗೆಲ್ಲ ಅದನ್ನು ಬೈತಾ ಇರ್ತಾರೆ. ನೋಡಿ, ಇದೊಂದು ಸೇವಿಂಗ್ ಶೇವಿಂಗ್ ಕಿಟ್ ಒಂದು ತೊಗೊಂಡ್ವಿ. ಇದೊಂದು ಚೆನ್ನಾಗಿದೆ, ಈ ನಡುವೆ ಎಲ್ಲರೂ ಯೂಸ್ ಮಾಡ್ತಾರೆ. ಮಮ್ಮಿ ನನ್ನ ಹಾಸ್ಟೆಲಲ್ಲಿ ಅಂತ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಒಂದು ಇಲ್ಲಿ ಅವ್ನಿಗೆ ಯಾವಾಗಾದ್ರೂ ಎಮರ್ಜೆನ್ಸಿ ಹೇರ್ ಕಟ್ ಮಾಡ್ಕೊಳಕ್ಕಾಗಲಿ ಏನಕ್ಕಾದ್ರು ಇರುತ್ತೆ. ಅವ್ನಿಗಿನ್ನೂ ಮೀಸೆಗಡ್ಡೆ ಏನೂ ಬಂದಿಲ್ಲ, ಇನ್ನೂ ಚಿಕ್ಕ ಹುಡುಗ ಇದ್ದಂಗಿದ್ದಾನೆ. ಹೇರ್ ಕಟ್ಟಿಗೆ ಆಗುತ್ತೆ ಎಮರ್ಜೆನ್ಸಿಗೆ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಯಾವುದು ಇಟ್ಕೊಂಡಿರಲಿಲ್ಲ ಈ ನಡುವೆ, ಅದಕ್ಕೆ ತೊಗೊಂಡು ಬಂದೆ ನಾನು. ಇದು ತೊಗೊಂಡು ಬಂದು ಒಂದು ವಾರಕ್ಕೇ ನಮ್ಮ ಮನೆಯಲ್ಲಿ ಇದು ಯಾಕೆ ತೊಗೊಂಡು ಬಂದೆ, ಇದನ್ನು ತೊಗೊಳೋ ಬದಲು ಮಾಮೂಲಿ ಬ್ರ್ಯಾಂಡೆಡಾಗಿ ತೊಗೊಬೋದಲ್ಲ ಅಂತ ಹೇಳ್ಬಿಟ್ಟು ಫಿಲಿಪ್ಸ್ ಆರ್ಡ್ರ್ ಮಾಡಿದ್ದು ಆನ್ಲೈನಲ್ಲಿ. ಫಿಲಿಪ್ಸನ್ನ ಒಂದು ತರಿಸಿದ್ರು ಅವರು, ಇದನ್ನು ಯೂಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡಬೇಡ, ಇದನ್ನು ಯೂಸ್ ಮಾಡು ಅಂತ ಅಂದ್ಬಿಟ್ಟು ಫಿಲಿಪ್ಸ್ ತೊಗೊಂಬಂದು ಅದನ್ನು ತರಿಸಿದ್ರು. ಆರ್ಡ್ರ್ ಮಾಡಿ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ರು. ಹಾಂ, ಹೀಗಿತ್ತು ನಮ್ಮ ಶಾಪಿಂಗು. ನಿಮಗೂ ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾರಾದ್ರೂ ಶಾಪಿಂಗ್ ಏನೋ ಹೋಗಂಗಿದ್ರೆ ನೋಡ್ಕೊಂಡು ಶಾಪಿಂಗ್ ಮಾಡಿ, ಯಾರ ಮಾತು ಏನು ಕೇಳೋಕೆ ಹೋಗಬೇಡಿ. ಹಾಂ, ನಿಮಗೆ ಇಷ್ಟ ಆಯಿತು, ನಿಮ್ಗೆ ಆ ಬ್ರ್ಯಾಂಡೆಡ್ ಇಷ್ಟ ಆಗಿದೆ, ನಿಮಗೆ ಅದ್ರ ಮೇಲೆ ನಂಬಿಕೆ ಇದೆ ಅಂತ ಅಂದಾಗ ಮಾತ್ರ ತಗೊಳ್ಳಿ. ವೀಡಿಯೋಸ್ ಎಲ್ಲ ಲೇಟಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಬೇಡಿ. Next videos back to back ಹಾಕ್ತಿರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಹೊಸ ವೀಡಿಯೋದಲ್ಲಿ. Until see, bye bye, see you, take care.